Charlie triple seven, K G F, Kantara, ಕಾಟೇರದಂತಹ block buster ಮೂವಿಗಳಿಂದ ಕನ್ನಡ ಚಿತ್ರರಂಗಕ್ಕೆ ಹೊಸ ವರ್ಚಸ್ ಬಂದಿದೆ. ಬೇರೆ ಭಾಷಾ ನಟರು ಸ್ಯಾಂಡಲ್ವುಡ್ನಲ್ಲಿ ಅಭಿನಯಿಸೋಕೆ ಮುಂದಾಗ್ತಾ ಇದ್ದಾರೆ. ಅದರಂತೆ ಹತ್ತೊಂಬತ್ತು ವರ್ಷಗಳ ಬಳಿಕ ಬಹುಭಾಷಾ ನಟ ಮಹೇಶ್ ಮಂಜ್ರೇಕರ್ ಅವರು ಡೆವಿಲ್ ಚಿತ್ರದ ಮೂಲಕ ಚಂದನವನಕ್ಕೆ ವಾಪಸ್ಸಾಗಿದ್ದಾರೆ. ಅರವತ್ತೈದು ವರ್ಷದ ಮಹೇಶ್ ಮಂಜ್ರೇಕರ್ ಅವರು ಬಾಲಿವುಡ್ನಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ದಾರೆ. ಜೊತೆಗೆ ತಮಿಳು, ಮರಾಠಿ, ತೆಲುಗು, ಬೆಂಗಾಲಿ, ಭೋಜ್ಪುರಿ ಭಾಷೆಯ ಸಿನಿಮಾಗಳಲ್ಲೂ ಮಹೇಶ್ ನಟಿಸಿದ್ದಾರೆ. ಜೊತೆಗೆ ಹಲವು ಹಿಂದಿ ಮತ್ತು ಮರಾಠಿ ಸಿನಿಮಾಗಳನ್ನ ನಿರ್ದೇಶನ ಮಾಡಿದ್ದಾರೆ. ಎರಡ್ ಸಾವಿರದ ಐದರಲ್ಲಿ ಕನ್ನಡದಲ್ಲಿ ಎನ್ಕೌಂಟರ್ ದಯಾನ ನಾಯಕ್ ಸಿನಿಮಾ ನಿರ್ಮಾಣವಾಗಿತ್ತು. ಆ ಸಿನಿಮಾದಲ್ಲಿ ಮಹೇಶ್ ಮಂಜ್ರೇಕರ್ ಕೂಡ ನಟಿಸಿದ್ರು. ಆ ಮೂಲಕ ಮಹೇಶ್ ಮಂಜ್ರೇಕರ್ ಕನ್ನಡಕ್ಕೆ ಬಂದಿದ್ರು. ಆ ನಂತರ ಅವರು ಕನ್ನಡದತ್ತ ಮುಖ ಮಾಡಿರಲಿಲ್ಲ. ಇದೀಗ ಹತ್ತೊಂಬತ್ತು ವರ್ಷಗಳ ಬಳಿಕ ಡೆವಿಲ್ ಸಿನಿಮಾಕ್ಕಾಗಿ ಸ್ಯಾಂಡಲ್ವುಡ್ಗೆ ಮರಳಿದ್ದಾರೆ. ಈ ಚಿತ್ರದಲ್ಲಿ ಮಹೇಶ್ ಪಾತ್ರವೇನು ಅನ್ನೋದು ಇನ್ನೂ ಗೊತ್ತಾಗಿಲ್ಲ. ಆದ್ರೆ ಈವರೆಗೂ ಎಲ್ಲೂ ಕಾಣಿಸಿಕೊಳ್ಳದಂತಹ ವಿಭಿನ್ನ ಪಾತ್ರವೊಂದನ್ನ ಮಹೇಶ್ ಮಾಡಲಿದ್ದಾರಂತೆ. ಅವರು ಹೆಚ್ಚಾಗಿ ಮಾಡಿರೋದು ಬಹುತೇಕವಾಗಿ ವಿಲನ್ ಪಾತ್ರಗಳೇ. ಪ್ರಕಾಶ್ ವೀರ್ ಬರೆದು ನಿರ್ದೇಶಿಸಿರುವ Darshan ಅಭಿನಯದ ಡೆವಿಲ್ the hero ಚಿತ್ರದ ಶೂಟಿಂಗ್ ಅನ್ನ ಕೆಲವು ಆಕ್ಷನ್ ಪ್ಯಾಕ್ಡ್ ಸೀಕ್ವೆನ್ಸ್ಗಳೊಂದಿಗೆ ಮಾರ್ಚ್ ಇಪ್ಪತ್ತೆರಡಕ್ಕೆ ಪ್ರಾರಂಭಿಸಲಾಗಿತ್ತು. ಮೊದಲ ಶೆಡ್ಯೂಲ್ ಮುಗಿಸಿರುವ ಚಿತ್ರತಂಡ ಮುಂದಿನ ಹಂತದ ಚಿತ್ರೀಕರಣಕ್ಕೆ ಸಜ್ಜಾಗ್ತಿದೆ. Darshan ಅವರು ಇತ್ತೀಚೆಗಷ್ಟೇ ಕೈ ಶಸ್ತ್ರಚಿಕಿತ್ಸೆಗೆ ಒಳಗಾಗಿದ್ದು, ಗಾಯದಿಂದ ಚೇತರಿಸಿಕೊಂಡ ನಂತರ ಮುಂದಿನ ಚಿತ್ರೀಕರಣದಲ್ಲಿ ತೊಡಗಿಕೊಳ್ಳಲಿದ್ದಾರೆ. ಮೂಲಗಳ ಪ್ರಕಾರ ಡೆವಿಲ್ ಚಿತ್ರತಂಡವು ಬಹುಭಾಷಾ ನಟ ಮಹೇಶ್ ಮಂಜ್ರೇಕರ್ ಅವರನ್ನ ಕರೆತಂದಿದೆ ಎನ್ನಲಾಗಿದೆ. ಈ ವರ್ಷದ ಆರಂಭದಲ್ಲಿ ಬಿಡುಗಡೆಯಾದ ಡೆವಿಲ್ ಚಿತ್ರದ ಫಸ್ಟ್ ಲುಕ್ ಟೀಸರ್ ಅಭಿಮಾನಿಗಳಲ್ಲಿ ಈಗಾಗಲೇ ಸಾಕಷ್ಟು ನಿರೀಕ್ಷೆ ಹುಟ್ಟುಹಾಕಿದೆ. ಚಿತ್ರವನ್ನ ಜೈಮಠ ಕಂಬೈನ್ಸ್ ಪ್ರಸ್ತುತಪಡಿಸ್ತಾ ಇದ್ದು, ವೈಷ್ಣವ್ ಸ್ಟುಡಿಯೋಸ್ ಬ್ಯಾನರ್ ಅಡಿಯಲ್ಲಿ ಜೆ ಜಯಣ್ಣ ಮತ್ತು ಪ್ರಕಾಶ್ ವೀರ್ ನಿರ್ಮಿಸಿದ್ದಾರೆ. ಚಿತ್ರಕ್ಕೆ ಅಜನೀಶ್ ಲೋಕನಾಥ್ ಅವರ ಸಂಗೀತ ಸಂಯೋಜನೆ ಇದೆ. ಡಿಒಪಿ ಸುಧಾಕರ್ ಎಸ್ ರಾಜ್ ಚಿತ್ರಕ್ಕೆ ಛಾಯಾಗ್ರಹಣವನ್ನ ನಿರ್ವಹಿಸಲಿದ್ದಾರೆ. ಇನ್ನು ಈ ಚಿತ್ರದ ನಾಯಕಿ ಯಾರು ಎಂಬುದು ಸದ್ಯ ರಹಸ್ಯವಾಗಿಯೇ ಇಡಲಾಗಿದೆ. Shivamogga ನಗರದಲ್ಲಿ ಬ್ರಾಂಡೆಡ್ ಗಾರ್ಮೆಂಟ್ಸ್ ಭಾರಿ ಪ್ರದರ್ಶನ ಮತ್ತು ಮಾರಾಟ shivamogga ಬಸ್ ನಿಲ್ದಾಣ ಸಮೀಪ ಬಿಎಚ್ ರಸ್ತೆಯಲ್ಲಿರುವ ರಾಯಲ್ ಆರ್ಕಿಡ್ ಹೋಟೆಲ್ನಲ್ಲಿ ಆರಂಭ. ಈ ಅವಕಾಶ ಏಪ್ರಿಲ್ ಹನ್ನೊಂದರವರೆಗೆ ಮಾತ್ರ. ಪುರುಷರ, ಮಹಿಳೆಯರ ಹಾಗೂ ಮಕ್ಕಳ ಸಿದ್ಧ ಉಡುಪುಗಳು ಶೇಕಡ ಎಂಬತ್ತರವರೆಗೆ ಭಾರಿ ರಿಯಾಯಿತಿ ದರದಲ್ಲಿ ಮಾರಾಟ. ಮಹಿಳೆಯರ pyjama, tops, western outfit, bra and panties, ಪುರುಷರ cotton bermuda, T shirt, pullover, shirt, pant, track pant ಇಲ್ಲಿ ಲಭ್ಯ. ಪುರುಷರ ಪ್ರೀಮಿಯಂ ಸಿದ್ಧ ಉಡುಪುಗಳು, ಮಹಿಳೆಯರ ಸಿದ್ಧ ಉಡುಪುಗಳು, ಗಂಡು ಮಕ್ಕಳು ಹಾಗೂ ಹೆಣ್ಣು ಮಕ್ಕಳ ಸಿದ್ಧ ಉಡುಪುಗಳು ಸ್ಪರ್ಧಾತ್ಮಕ ಬೆಲೆಯಲ್ಲಿ ಸಿಗುತ್ತವೆ. ಜೊತೆಗೆ ರಾಜಸ್ಥಾನಿ ರಾಯಲ್ಸ್ ಪ್ರಿಂಟೆಡ್ ಬೆಡ್ಶೀಟ್ಗಳು, ಪಿಲ್ಲೋ ಕವರ್ಗಳು, ಸೋಫಾ ಕವರ್ಗಳ ಭಾರಿ ರಿಯಾಯಿತಿ ಮಾರಾಟ. ಇಂದೇ ಹೋಟೆಲ್ ರಾಯಲ್ ಆರ್ಕಿಡ್ಗೆ ಭೇಟಿ ಕೊಡಿ. ಏಪ್ರಿಲ್ ಹನ್ನೊಂದರವರೆಗೆ ಮಾತ್ರ ಅವಕಾಶ. ಸ್ಥಳ ಹೋಟೆಲ್ ರಾಯಲ್ ಆರ್ಕಿಡ್, shivamogga. ಸಮಯ ಬೆಳಗ್ಗೆ ಹತ್ತರಿಂದ ರಾತ್ರಿ ಹತ್ತರವರೆಗೆ.